ಪ್ರಪಂಚದಲ್ಲಿ ಪ್ರಾಚೀನ ರಹಸ್ಯಗಳು ತುಂಬಿವೆ. ಈ ರಹಸ್ಯಗಳಿಗೆ ಮನುಷ್ಯರು ಕಾರಣ ಮತ್ತೆ ಪ್ರಕೃತಿಯು ಕಾರಣವಾಗಿದೆ. ಕೆಲವೊಂದು ವಿಷಯ ಅಥವಾ ವಸ್ತು ಎಷ್ಟು ಪ್ರಾಚೀನವಾಗಿರತ್ತೋ ಅಷ್ಟೇ ರಹಸ್ಯಕಾರಿಯಾಗಿರತ್ತೆ. ಅದೇ ತರ ಈ ರಹಸ್ಯಗಳನ್ನ ತುಂಬಿರೋ ಈ ಪರ್ವತವನ್ನ ಹತ್ತೋದು ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಈ ವಿಡಿಯೋ ಕೈಲಾಸ ಪರ್ವತದ ಬಗ್ಗೆ. ಈ ಜಾಗದಲ್ಲಿ ಎಷ್ಟು ರಹಸ್ಯಗಳಿವೆ ಅಂದ್ರೆ ಇಡೀ ದಿನ ಕೂತ್ ಮಾತಾಡಿದ್ರು ಈ ಟಾಪಿಕ್ ಮುಗಿಯಲ್ಲ. ಸೊ ಕೈಲಾಸ ಪರ್ವತದ ಕೆಲವೊಂದು ರಹಸ್ಯಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇಂಡಿಯಾ, ಚೀನಾ ಮತ್ತೆ ನೇಪಾಲ್ ಬಾರ್ಡರ್ ಇಂದ 100 ಕಿಲೋಮೀಟರ್ ದೂರದ ವೆಸ್ಟರ್ನ್ ಪಾರ್ಟ್ ಅಲ್ಲಿ ಟಿಬೆಟಿಯನ್ ಪ್ಲಾಟೋ ನೆಲದಿಂದ 21,778 ಅಡಿ ಮೇಲೆ ಮಹಾದೇವ ವಾಸವಾಗಿದ್ದಾರೆ. ಅದೇ ಕೈಲಾಸ ಪರ್ವತ. ಸಂಸ್ಕೃತದಲ್ಲಿ ಕೈಲಾಸ ಅಂದ್ರೆ ಕ್ರಿಸ್ಟಲ್ ಅಂತ ಹೇಳ್ತಾರೆ. ಮತ್ತೆ ವಿಷ್ಣು ಪುರಾಣದಲ್ಲಿ ಕೈಲಾಸ ಪರ್ವತವನ್ನ crystal, ruby, gold, lapis lazuli ಎಂಬ ರೇರ್ ಕಲ್ಲಿನಿಂದ ಮಾಡಲಾಗಿದೆ ಅಂತ ಹೇಳ್ತಾರೆ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಕೈಲಾಸದಲ್ಲಿ ಇವತ್ತಿಗೂ ಮಹಾದೇವ ವಾಸವಾಗಿದ್ದಾರೆ ಅಂತ ಹೇಳಲಾಗತ್ತೆ. ಮತ್ತೆ ಜೈನಿಸಂ, ಬುದ್ಧಿಸಂ ಮತ್ತೆ ಹಿಂದೂಯಿಸಂ ಅಲ್ಲಿ ಕೈಲಾಸ ಪರ್ವತಕ್ಕೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಎಲ್ಲರೂ ಹೇಳೋ ಪ್ರಕಾರ ಕೈಲಾಸ ಪರ್ವತವನ್ನ ಯಾರು ಹತ್ತಕ್ಕಾಗಿಲ್ಲ ಅಂತ. ಆದ್ರೆ ನಮ್ಮ ಪುರಾತನ ಗ್ರಂಥಗಳ ಪ್ರಕಾರ ಇಬ್ರು ಕೈಲಾಸ ಪರ್ವತವನ್ನ ಹತ್ತಿದ್ದಾರೆ. ಅದ್ರಲ್ಲೊಬ್ರು ಮೇಲೆ ಹೋಗಿ ಮತ್ತೆ ವಾಪಸ್ ಬಂದಿದ್ದಾರೆ. ಅವರೇ ಮಿಲಾರೀಪಾ ಎಂಬ ಬುದ್ಧಿಸ್ಟ್ ಮಾಂಕ್. ಈ ಒಂದು ಇನ್ಸಿಡೆಂಟ್ ನಡೆದಿದ್ದು 11ನೇ ಶತಮಾನದಲ್ಲಿ. ಈ ವ್ಯಕ್ತಿಯ ಮೈಂಡ್ ಸೆಟ್ ತುಂಬಾನೇ ಯುನಿಕ್ ಆಗಿತ್ತು ಅಂತ ಹೇಳ್ತಾರೆ. ಮತ್ತೆ ಅವರಿಗೆ ತಂತ್ರವಿದ್ಯೆಗಳು ಕೂಡ ಬರ್ತಾ ಇತ್ತು ಅಂತ ಹೇಳ್ತಾರೆ. ಮಿಲಾರೀಪಾ ಅವರ ಗುರುವಿನ ಹೆಸರು ಮಾರ್ಪಾ. ಒಂದಿನ ಮಿಲಾರೀಪಾ ಹತ್ರ ಹೋಗಿ ಅವ್ರ ಗುರುಗಳು, ನೀನು ಕೈಲಾಸ ಪರ್ವತದ ಮೇಲೆ ಕೂತ್ ಧ್ಯಾನವನ್ ಮಾಡು, ನಿನಗೆ ಒಳ್ಳೆ ಜ್ಞಾನ ಸಿಗತ್ತೆ ಅಂತ ಹೇಳ್ತಾರೆ. ಗುರುವಿನ ಮಾತು ಕೇಳಿದಂತ ಮಿಲಾರೀಪಾ ಕೈಲಾಸ ಪರ್ವತವನ್ನ ಹತ್ತಕ್ ಶುರು ಮಾಡ್ತಾರೆ. ಮತ್ತೆ ಬೇರೆಯವ್ರ ತರ ಇವರು ಅನ್ಸಕ್ಸಸ್ಫುಲ್ ಆಗಿಲ್ಲ, ಸಕ್ಸಸ್ಫುಲ್ ಆಗಿ ಹತ್ತುತ್ತಾರೆ. ಕೆಲವು ದಿನಗಳ ಕಾಲ ಅವರು ಕೈಲಾಸದಲ್ಲೇ ಕೂತು ಧ್ಯಾನವನ್ನ ಮಾಡಿ ಕೆಳಗಡೆ ಇಳಿದಾಗ ಅವ್ರ ಗುರು ಆದ ಮಾರ್ಫಾ ಅವ್ರ ಹತ್ರ ಕೈಲಾಸ ಪರ್ವತದ ಪವಿತ್ರತೆ ಅಂದ್ರೆ ಪ್ಯೂರಿಟಿ ಬಗ್ಗೆ ಕೇಳ್ತಾರೆ. ಆಗ ಮಿಲಾರೀಪಾ ಕೈಲಾಸ ಪರ್ವತದ ಪ್ಯೂರಿಟಿ ಎಷ್ಟು ಪ್ಯೂರ್ ಅಂದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ಕೂ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಕೈಲಾಸ ಪರ್ವತದಿಂದ ಇಳಿದ್ ಬಂದಂತ ಮಿಲಾರೀಪಾಗೆ ಡೈಲಿ ಅವ್ರ ಲೈಫಲ್ಲಿ ವಿಭಿನ್ನ ರೀತಿಯ ಎಕ್ಸ್ಪೀರಿಯನ್ಸ್ ಗಳಾಗ್ತಾನೆ ಇತ್ತು. ಆ ಎಕ್ಸ್ಪೀರಿಯನ್ಸ್ ನ ಅವ್ರ ಗುರು ಹತ್ರ ಹೇಳ್ಕೊಂಡಾಗ ಅವರು ಕೂಡ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಮತ್ತೆ ದಿನಗಳು ಕಳೀತಾ ಇದ್ದಂಗೆನೆ ಶಿಷ್ಯ ಗುರು ಆಗ್ತಾರೆ, ಗುರು ಶಿಷ್ಯರಾಗ್ತಾರೆ. ಅಂದ್ರೆ ಮಿಲಾರೀಪ ಗುರು ಆಗ್ತಾರೆ, ಮಾರ್ಫಾ ಶಿಷ್ಯರಾಗ್ತಾರೆ. ಮತ್ತೆ ಮಿಲಾರೀಪ ಈ ಒಂದು ವಿಷಯವನ್ನ ಕೂಡ ಮೆನ್ಷನ್ ಮಾಡ್ತಾರೆ, ಯಾರು ಕೈಲಾಸ ಪರ್ವತವನ್ನ ಹತ್ತಕ್ ಹೋಗ್ಬೇಡಿ, ಅಲ್ಲಿರೋ ಭಗವಂತನ್ಗೆ ಅದು ಡಿಸ್ಟರ್ಬ್ ಆಗತ್ತೆ ಅಂತ. ಈ ಒಂದು ಸೆಂಟೆನ್ಸ್ ಅಲ್ಲಿ ನಮ್ಗೆ ಅರ್ಥ ಆಗ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ಅವರು ಭಗವಂತ ಅಂತ ಮೆನ್ಷನ್ ಮಾಡಿದಾಗ ಅಲ್ಲಿ ಅವರು ಬೇರೆ ಯಾವ್ದಾನ ಭಗವಂತನ್ ಕೂಡ ನೋಡಿರ್ಬೋದು, ಅಥವಾ ಅವರು ಖುದ್ದು ಶಿವನನ್ನೇ ನೋಡಿರ್ಬೋದು. ಅವತ್ತಿಂದ ಇವತ್ ತನಕನೂ ಕೈಲಾಸ ಪರ್ವತವನ್ನ ಯಾರು ಹತ್ತಕ್ಕಾಗಿಲ್ಲ. ಇನ್ ಕೇಸ್ ಹತ್ತಿದ್ರು ಅವ್ರ ಮಧ್ಯದಲ್ಲೇ ಕಳ್ದೋಗಿದ್ದಾರೆ ಅಥವಾ ನನ್ನ ಕೈಲಿ ಹತ್ತಕ್ಕಾಗಲ್ಲ ಅಂತ ವಾಪಸ್ ಬಂದಿರೋರು ತುಂಬಾನೇ ಜನ ಇದ್ದಾರೆ. ಮತ್ತೆ ಪುರಾಣ ಗ್ರಂಥಗಳ ಪ್ರಕಾರ ಕೈಲಾಸ ಪರ್ವತವನ್ನ ಇಬ್ರು ಹತ್ತಿದ್ರು ಅಂತ ಹೇಳಿದ್ನಲ್ಲ, ಬಟ್ ಟೆಕ್ನಿಕಲಿ ನೋಡಕ್ ಹೋದ್ರೆ ಈ ಒಂದು ವ್ಯಕ್ತಿನೇ ಫಸ್ಟ್ ಹತ್ತಿದ್ದು. ಈ ಒಂದು ಘಟನೆ ನಡೆದಿದ್ದು ಕುರುಕ್ಷೇತ್ರದ ಯುದ್ಧದ ನಂತರ. ಕುರುಕ್ಷೇತ್ರದಲ್ಲಿ ಯುದ್ಧವನ್ನ ಗೆದ್ದ ಪಾಂಡವರು ಎಷ್ಟೋ ವರ್ಷಗಳ ಕಾಲ ಹಸ್ತಿನಾಪುರದಲ್ಲಿ ರಾಜ್ಯವನ್ನ ಆಳ್ತಾರೆ. ಪಾಂಡವರು ಮನ್ಸಾರೆ ಖುಷಿಯಾಗಂತೂ ಇರ್ಲಿಲ್ಲ, ಅವ್ರಿಗೆ ಶಾಂತಿ ಮತ್ತೆ ಮೋಕ್ಷ ಬೇಕಾಗಿತ್ತು. ಅದಕ್ಕಾಗಿ ಅವರು ಕೈಲಾಸ ಪರ್ವತವನ್ನ ಹತ್ತೋದಕ್ಕೆ ಶುರು ಮಾಡ್ತಾರೆ. ವಾಸ್ತವವಾಗಿ ಕೈಲಾಸಕ್ಕೆ ಹೋಗುವ ಮಾರ್ಗವನ್ನ ಸ್ವರ್ಗದ ಹಾದಿ ಅಂತ ಹೇಳ್ತಾರೆ. ಈ ಪರ್ವತದಲ್ಲಿ ಸ್ವರ್ಗಕ್ಕೆ ಹೋಗೋ ದಾರಿ ಸಿಗತ್ತೆ ಅಂತ ಹೇಳ್ತಾರೆ. ಹಾಗಂತ ಎಲ್ಲಾರು ಸ್ವರ್ಗಕ್ಕೆ ಹೋಗಕ್ಕಾಗತ್ತಾ? ದ್ರೌಪದಿ ಮತ್ತೆ ಪಾಂಡವರಿಗೆ ಮಹಾದೇವ ಕೈಲಾಸದಲ್ಲಿದ್ದಾರೆ ಅಂತ ಗೊತ್ತಿತ್ತು. ಮನಸ್ಸಿಗೆ ಬೇಕಾಗಿದ್ದಂತ ಮನಃಶಾಂತಿ ಯಾವತ್ತೂ ಅವ್ರಿಗೆ ಯುದ್ಧದ ನಂತರ ಸಿಕ್ಕೇ ಇಲ್ಲ. ಆ ಮನಃಶಾಂತಿ ಶಿವನ ಹತ್ರ ಮಾತ್ರ ನಮಗ್ ಸಿಗತ್ತೆ ಅಂತ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಅಂತ ಪಾಂಡವರು ಮತ್ತೆ ದ್ರೌಪದಿ ಈ ಪರ್ವತವನ್ನ ಹತ್ತೋಕ್ ಶುರು ಮಾಡ್ತಾರೆ. ಹತ್ತುವಾಗ್ಲೇನೆ ದ್ರೌಪದಿ ಮತ್ತೆ ನಾಲ್ಕು ಜನ ಪಾಂಡವರ ಮೃತ್ಯು ಆಗತ್ತೆ. ಮತ್ತೆ ಕೊನೆಯದಾಗಿ ಪಾಂಡವರಲ್ಲಿ ಯುಧಿಷ್ಠಿರ ಮಾತ್ರ ಉಳ್ಕೊಂತಾರೆ. ಇನ್ಫ್ಯಾಕ್ಟ್ ಯುಧಿಷ್ಠಿರ ಒಬ್ರೇ ಅಲ್ಲ, ಅವ್ರ ಜೊತೆಗೆ ಶ್ವಾನ ಕೂಡ ಒಂದು ಪರ್ವತವನ್ನ ಹತ್ತಿತ್ತು. ಮತ್ತೆ ಸ್ವರ್ಗದ ಬಾಗ್ಲಿಗೆ ತಲುಪ್ದಾಗ ಗೊತ್ತಾಗತ್ತೆ, ಆ ಶ್ವಾನ ಬೇರೆ ಯಾರೂ ಅಲ್ಲ, ಯಮಧರ್ಮರಾಜ ಅಂತ. ಪಾಂಡವರಲ್ಲೇ ಅತಿ ಹೆಚ್ಚು ಒಳ್ಳೆ ಕರ್ಮಗಳಿದ್ದಿದ್ದು ಯುಧಿಷ್ಠಿರರೊಬ್ಬರಿಗೇನೆ. ಮತ್ತೆ ಅವ್ರನ್ನ ಧರ್ಮರಾಜ ಅಂತ ಕೂಡ ಕರೀತಾ ಇದ್ರು. ಮತ್ತೆ ಮೋಸ್ಟ್ ಪ್ರಾಬ್ಲಿ ಇದಕ್ ಪ್ರೂಫ್ ಫ್ಯೂಚರ್ ಅಲ್ಲಿ ಸಿಗ್ಬೋದೇನೋ. ಯಾಕಂದ್ರೆ ಫೆಬ್ರವರಿ 2022 ನಲ್ಲಿ ಕೆಲವೊಂದು ರಿಸರ್ಚ್ ಪೇಪರ್ ಪ್ರಕಾರ ಕೈಲಾಸಕ್ಕೆ ಹೋಗೋ ದಾರಿನಲ್ಲಿ ಒಂದು ಫ್ರೋಸನ್ ಮೃತ ಶರೀರ ಸಿಕ್ಕಿದೆ. ಆ ಬಾಡಿನ ರಿಸರ್ಚ್ ಮಾಡಿದಾಗ ಆ ಬಾಡಿ 3230 BC ನಲ್ಲಿ ಈ ಜಾಗಕ್ಕೆ ಬಂದಿರೋದು ಅಂತ ಹೇಳ್ತಾರೆ. 3230 BC ನಲ್ಲೇ ಪಾಂಡವರು ಸ್ವರ್ಗಾರೋಹಿಣಿ ಯಾತ್ರೆಯನ್ನ ಶುರು ಮಾಡಿದ್ದು. ಈ ಪರ್ವತನ ಹತ್ತೋದು ಸುಲಭವಾದ ಮಾತೇ ಅಲ್ಲ. ಎಷ್ಟೊಂದ್ ಜನ ಟ್ರಕ್ಕರ್ಸ್ ಈ ಪರ್ವತವನ್ನ ಹತ್ತುವಾಗ ನಾನು ಒಬ್ನೇ ಹತ್ತುತ್ತಾ ಇದ್ದೀನಿ ಅಂತ ಅನ್ಕೊಂಡಿರ್ತಾರೆ. ಬಟ್ ಅವ್ರ ಜೊತೆ ಖುದ್ದು ಯಮಧರ್ಮರಾಜನು ಹಿಂದೆ ಬರ್ತಾನೆ ಇರ್ತಾನೆ. ಆ ವ್ಯಕ್ತಿ ಏನಾದ್ರೂ ಕೆಟ್ಟ ಕರ್ಮಗಳು ಮಾಡಿದ್ರೆ ಆ ವ್ಯಕ್ತಿನ ಪರ್ವತದ ಮೇಲೆ ಹತ್ತಕ್ಕೆ ಬಿಡಲ್ಲ ಅವರು. ಮತ್ತೆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಒಂದು ಜಾಗ ಸಿಗತ್ತೆ, ಅದೇ ಯಮದ್ವಾರ. ಆ ಯಮದ್ವಾರಕ್ಕೆ ಎಂಟ್ರಿ ಆಗ್ತಾ ಇದ್ದಂಗೆನೆ ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ನಿಮಗೆ ಅಲ್ಲಿ ಒಳಗೋಗಕ್ ಪರ್ಮಿಷನ್ ಕೊಟ್ಟಾದ್ಮೇಲೆ ಹಿಂದೆ ತಿರುಗಿ ನೋಡಿದ್ರೆ ಅದು ಯಮಧರ್ಮರಾಜನಿಗೆ ಡಿಸ್ರೆಸ್ಪೆಕ್ಟ್ ಅಂತ ಹೇಳ್ತಾರೆ. ಆದ್ರೆ ಕೈಲಾಸ ಪರ್ವತವನ್ನ ಶಿವನ ಮನೆ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಒಂದ್ಸಲಿ ರಾಜ ದಕ್ಷನ ಪುತ್ರಿಯಾದ ಸತೀದೇವಿಗೆ ಶಿವನ ಮೇಲೆ ಅತಿ ಹೆಚ್ಚು ಪ್ರೀತಿ ಉಂಟಾಗತ್ತೆ. ಮತ್ತೆ ಶಿವ the god of destructions ಅಂತ ಹೇಳ್ತೀವಿ. ಅವರೊಬ್ರೇನೆ ಯಾವತ್ತೂ ಮನುಷ್ಯರಲ್ಲಿ ಮತ್ತೆ ಮೃಗಗಳಲ್ಲಿ, ಪ್ರಾಣಿಗಳಲ್ಲಿ ಭೇದ ಭಾವಗಳನ್ನ ಮಾಡದೇ ಇರೋರು ಅಂದ್ರೆ. ಇನ್ನ ಸಿಂಪಲ್ ವೇನಲ್ಲಿ ಹೇಳ್ಬೇಕು ಅಂದ್ರೆ, Shiva has the power of light and darkness. ಶಿವನ ಫ್ರೆಂಡ್ಸ್ ಯಾರು ಅಂತ ಕೇಳಿದ್ರೆ ಭೂತ ಪ್ರೇತಗಳು. ಮತ್ತೆ ಅವರು ಅತಿ ಹೆಚ್ಚು ಕಾಲ ಸ್ಮಶಾನದಲ್ಲಿ ಧ್ಯಾನವನ್ನ ಮಾಡ್ತಾ ಸಮಯವನ್ನ ಕಳೀತಾ ಇದ್ರು. ಈ ಎಲ್ಲಾ ವಿಷಯಗಳು ರಾಜ ದಕ್ಷನಿಗೆ ಇಷ್ಟ ಆಗ್ಲಿಲ್ಲ. ಆದ್ರೆ ಸತೀದೇವಿಗೆ ಶಿವ ಅಂದ್ರೆ ತುಂಬಾನೇ ಇಷ್ಟ ಮತ್ತೆ ಪ್ರೀತಿ. ಆದ್ರಿಂದ ಸತೀದೇವಿ ಅವರ ತಂದೆ ವಿರುದ್ಧ ಹೋಗಿ ಶಿವನನ್ನ ಮದ್ವೆ ಆಗಿ ಕೈಲಾಸ ಪರ್ವತದಲ್ಲಿ ವಾಸವಾಗಿರ್ತಾರೆ. ಮತ್ತೆ ಒಂದಿನ ಸತೀದೇವಿ ಗೊತ್ತಾಗತ್ತೆ, ಅವ್ರ ತಂದೆ ರಾಜ ದಕ್ಷ ಒಂದು ದೊಡ್ಡ ಯಜ್ಞವನ್ನ ಏರ್ಪಡಿಸಿದ್ದಾರೆ ಅಂತ.
ಮತ್ತೆ ಆ ಯಜ್ಞಕ್ಕೆ ಎಲ್ಲಾ ದೇವಾನ್ ದೇವತೆಗಳನ್ನ ಕರೆದಿರ್ತಾರೆ. ಬಟ್ ಶಿವನಿಗೆ ಮಾತ್ರ ಆಮಂತ್ರಣ ನೀಡಿರಲ್ಲ. ಆದ್ರಿಂದ ಸತೀದೇವಿ ಬೇಜಾರಾಗಿ ಅವ್ರ ತಂದೆ ಹತ್ರ ಹೋಗಿ, ನೀವ್ ಯಾಕೆ ಶಿವನಿಗೆ ಆಮಂತ್ರಣ ನೀಡಿಲ್ಲ ಅಂತ ಕೇಳಿದಾಗ, ಆಗ ರಾಜ ದಕ್ಷ ಶಿವನ ಬಗ್ಗೆ ಅವಮಾನಕರ ಮಾತುಗಳನ್ನ ಮಾತಾಡ್ತಾರೆ. ಮತ್ತೆ ಇದನ್ನ ಕೇಳಿದಂತ ಸತೀದೇವಿಗೆ ತುಂಬಾನೇ ಕೋಪ ಬರುತ್ತೆ. ಮತ್ತೆ ಅಲ್ಲಿ ನಡೀತಿದ್ದಂತ ಯಜ್ಞಕ್ಕೆ ಹಾರಿ ಅವರ ಪ್ರಾಣವನ್ನ ತ್ಯಾಗ ಮಾಡ್ತಾರೆ. ಸತೀದೇವಿಯ ಮೃತ್ಯುವಿನ ನಂತರ ಶಿವ ಕೋಪದಲ್ಲೂ ಇದ್ರು, ದುಃಖದಲ್ಲೂ ಇದ್ರು. ಕೋಪದಲ್ಲಿ ಅವರು ತಾಂಡವವನ್ನ ಆಡಿ ಸ್ವಲ್ಪ ವರ್ಷಗಳ ಕಾಲ ಕಳೀತಾ ಇದ್ದಂಗೆನೆ ಪಾತಾಳ ಲೋಕಕ್ಕೆ ಹೋಗಿ ದುಷ್ಟಶಕ್ತಿಗಳ ಜೊತೆ ಇರಕ್ ಶುರು ಮಾಡ್ತಾರೆ. ಆಗ ದೇವಾನ್ ದೇವತೆಗಳು ಶಿವನ ಹತ್ರ ಹೋಗಿ ಸತೀದೇವಿಯ ಮರುಜನ್ಮ ಆಗತ್ತೆ, ಅದ್ರಲ್ಲಿ ಅವ್ರ ಹೆಸರು ಪಾರ್ವತಿ ದೇವಿ ಅಂತ ಹೇಳ್ತಾರೆ. ಇದನ್ ಕೇಳಿದ ನಂತರ ಶಿವ ವಾಪಸ್ಸು ಕೈಲಾಸಕ್ಕೆ ಬಂದು ವಾಸವಾಗ್ತಾರೆ. ಮತ್ತೆ ಪಾರ್ವತಿ ದೇವಿಯ ಮರುಜನ್ಮಕ್ಕಾಗಿ ವೇಟ್ ಮಾಡ್ತಾರೆ. ಮತ್ತೆ ಪಾರ್ವತಿ ದೇವಿಯ ಮರುಜನ್ಮ ಆದ ನಂತರ ಪಾರ್ವತಿ ದೇವಿಯನ್ನ ಮದುವೆ ಆಗಿ ಕೈಲಾಸ ಪರ್ವತದಲ್ಲೇ ಇವತ್ತಿಗೂ ವಾಸವಾಗಿದ್ದಾರೆ ಅಂತ ಹೇಳ್ತಾರೆ. 2016ರಲ್ಲಿ ನಾಸಾದ ಸ್ಯಾಟಲೈಟ್ ಕೈಲಾಸ ಪರ್ವತದ ಒಂದು ಇಮೇಜ್ ನ ಕ್ಯಾಪ್ಚರ್ ಮಾಡತ್ತೆ. ಆ ಇಮೇಜ್ ಅಲ್ಲಿ ಶಿವನ ಆಕೃತಿ ಕಂಡು ಬರುತ್ತೆ. ಕೈಲಾಸ ಪರ್ವತವನ್ನ ಜಗತ್ತಿನ ಸ್ಪಿರಿಚುವಲ್ ಸೆಂಟರ್ ಅಂತಾನೂ ಹೇಳ್ತಾರೆ. ಯಾಕಂದ್ರೆ ನಾರ್ತ್ ಪೋಲ್ ಇಂದ 6,666 ಕಿಲೋಮೀಟರ್ ದೂರ ಇದೆ. ಮತ್ತೆ ಸೌತ್ ಪೋಲ್ ಇಂದ 13,332 ಕಿಲೋಮೀಟರ್, ಅಂದ್ರೆ ಆಲ್ಮೋಸ್ಟ್ ಡಬಲ್ ದೂರ ಇದೆ. ಈ ಪರ್ವತದ ಹತ್ರ ಎರಡು ಇಂಪಾರ್ಟೆಂಟ್ ಲೇಕ್ ಕಂಡು ಬರುತ್ತೆ. ಒಂದು ಮಾನಸ ಸರೋವರ ಮತ್ತೆ ರಾಕ್ಷಸ್ಥಳ್. ಮಾನಸ ಸರೋವರವನ್ನ ಜಗತ್ತಿನ ಪ್ಯೂರೆಸ್ಟ್ ಲೇಕ್ ಅಂತ ಹೇಳ್ತಾರೆ. ಮತ್ತೆ ದೇವಾನ್ ದೇವತೆಗಳ ಸರೋವರ ಅಂತಾನೂ ಕರೀತಾರೆ. ಮತ್ತೆ ಅದ್ರ ಪಕ್ಕದಲ್ಲೇನೆ ರಾಕ್ಷಸ್ಥಳ್ ಎಂಬ ಲೇಕ್ ಇದೆ. ಅದನ್ನ the demons lake ಅಂತಾನೂ ಕರೀತಾರೆ, ಮತ್ತೆ ರಾಕ್ಷಸರ ಸರೋವರ ಅಂತಾನೂ ಹೇಳ್ತಾರೆ. ರಾವಣ ಮಹಾದೇವನ ಅತಿ ದೊಡ್ಡ ಭಕ್ತನಾಗಿದ್ದ. ಅವರ ಭಕ್ತಿಯನ್ನ ಯಾವ ರೀತಿ ಪ್ರೂವ್ ಮಾಡ್ಕೊಂತಾರೆ ಅಂದ್ರೆ, ಕೈಲಾಸದ ಕೆಳಗೆ ನಿಂತು ಅವ್ರು ಒಂದೊಂದು ತಲೆಗಳನ್ನ ಕತ್ತರಿಸೋಕೆ ಶುರು ಮಾಡ್ತಾರೆ. ಅವರು ಭಕ್ತಿಗಿಂತ ಹೆಚ್ಚಾಗಿ ಒಂದು ಶಕ್ತಿ ಕೂಡ ಅವ್ರಿಗೆ ಬೇಕಾಗಿತ್ತು. ಮತ್ತೆ ಒಂಬತ್ತನೇ ತಲೆ ಕತ್ತರಿಸ್ಕೊಳ್ಳೋ ಸಮಯದಲ್ಲಿ ಮಹಾದೇವ ಪ್ರತ್ಯಕ್ಷ ಆಗಿ ಅವ್ರಿಗೊಂದು ಪವರ್ಫುಲ್ ಸ್ವಾರ್ಡ್ ಮತ್ತೆ ಲಿಂಗವನ್ನ ಕೊಡ್ತಾರೆ. ಆ ಒಂಬತ್ತು ತಲೆಯ ರಕ್ತದಿಂದ ಆ ಜಾಗ ಪೂರ್ತಿ ರಕ್ತವಾಗೋಗಿತ್ತು. ಆ ಜಾಗವನ್ನೇ ಇವತ್ತಿಗೆ ರಾಕ್ಷಸ್ಥಳ್ ಅಂತ ಕರೀತಾರೆ. ಮತ್ತೆ ರಾಕ್ಷಸ್ಥಳ್ ಸರೋವರದ ಹತ್ರ ನಿಂತ್ಕೊಂಡು ಯಾರನ್ನ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಕ್ ಶುರು ಮಾಡಿದ್ರೆ ಅವ್ರ ಜೀವನದಲ್ಲಿ ಕೆಟ್ಟ ಇನ್ಸಿಡೆಂಟ್ ನಡೆಯೋಕ್ ಶುರು ಆಗತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಸರೋವರದಲ್ಲಿ ತುಂಬಾನೇ ದುಷ್ಟ ಆತ್ಮಗಳು ವಾಸವಾಗಿದೆ. ಮತ್ತೆ ಅವುಗಳ ಕೋಪ, ನೋವು, ದುರಾಸೆಗಳು ನೆಗೆಟಿವ್ ಎಮೋಷನ್ಸ್ ನ ಕ್ರಿಯೇಟ್ ಮಾಡತ್ತೆ. ಮತ್ತೆ ಈ ಸರೋವರದ ನೀರು ಟೇಸ್ಟ್ ಮಾಡೋದಕ್ಕೆ ತುಂಬಾನೇ ಉಪ್ಪಾಗಿರತ್ತೆ ಅಂತ ಹೇಳ್ತಾರೆ. ಆದ್ರೆ ಕೆಲವೊಂದು ರಿಸರ್ಚ್ ಗಳ ಪ್ರಕಾರ ಈ ನೀರಲ್ಲಿರೋ ಎಕ್ಸೆಸಿವ್ ಮಿನರಲ್ಸ್ ಇಂದ ಇದನ್ನ ಯಾರನ್ನ ಕುಡಿದ್ರೆ ಎಕ್ಸ್ಟ್ರೀಮ್ ಲೆವೆಲ್ ಆಗಿ ಹುಷಾರ್ ತಪ್ತಾರೆ ಅಂತ ಹೇಳ್ತಾರೆ. ಮತ್ತೆ ಈ ಪರ್ವತದ ಟೈಮ್ ಲೈನ್ ಸ್ವಲ್ಪ ಡಿಫ್ರೆಂಟ್ ಆಗಿ ವರ್ಕ್ ಆಗತ್ತೆ. ಜಸ್ಟ್ ಈ ಪರ್ವತದ ಹತ್ರ 12 ಗಂಟೆ ಇರೋದ್ರಿಂದ ನಿಮ್ ಉಗುರು ಮತ್ತೆ ಕೂದಲು ಎಷ್ಟು ಬೇಗ ಗ್ರೋ ಆಗಕ್ ಶುರು ಆಗತ್ತೆ ಅಂದ್ರೆ, 12 ದಿನ ಬಿಟ್ಟು ನೀವು ಯಾವ ರೇಂಜ್ ಅಲ್ಲಿ ಕೂದಲು ಮತ್ತೆ ಉಗುರನ್ನ ಗ್ರೋ ಮಾಡಿರ್ತೀರೋ ಅಲ್ಲಿ ಕೇವಲ 12 ಗಂಟೆನಲ್ಲಿ ಅಷ್ಟು ಗ್ರೋ ಆಗಿರತ್ತೆ. ಮತ್ತೆ ಸ್ವಲ್ಪ ಎತ್ತರಕ್ಕೆ ಪರ್ವತವನ್ನ ಹತ್ತಿ ವಾಪಸ್ ಬಂದವ್ರು ಹೇಳೋದೇನು ಅಂತ ಹೇಳಿದ್ರೆ, ಅವ್ರ ಕೂದಲು ಅಲ್ಲಲ್ಲೇ ವೈಟ್ ಕಲರ್ ಆಗಿ ಟರ್ನ್ ಆಗಿತ್ತು, ಮತ್ತೆ ಮುಖದಲ್ಲಿ ವ್ರಿಂಕಲ್ಸ್ ಕಂಡು ಬಂತು ಅಂತ ಹೇಳ್ತಾರೆ. ಮತ್ತೆ ಕೆಲವೊಂದ್ಸಲಿ ಇಷ್ಟು ಥಿಯರಿ ಉಲ್ಟಾ ಕೂಡ ಆಗತ್ತೆ.
You won't believe, in 2.5 hours, I was almost 10 to 15 years younger than what I was at that moment. People around me will vouch for it, how suddenly I'm a different man.
ಅಂದಂಗೆ ಕೈಲಾಸ ಪರ್ವತ ಹತ್ತೋದು ಇವಾಗ ಬ್ಯಾನ್ ಆಗಿದೆ. ಮತ್ತೆ ಕೆಲವು ರಿಸರ್ಚ್ ಹೇಳೋ ಪ್ರಕಾರ ಕೈಲಾಸ ಪರ್ವತವನ್ನ ನೋಡಿದ್ರೆ ಪಿರಮಿಡ್ ಶೇಪಲ್ಲಿ ಕಂಡು ಬರುತ್ತೆ. ಮತ್ತೆ ಇದಕ್ಕೆ ಇನ್ನೊಂದು ಕಾನ್ಸ್ಪಿರಸಿ ಥಿಯರಿ ಕೂಡ ಇದೆ. ಯಾವುದೋ ಒಂದು ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಗ್ರೂಪ್ ಇದನ್ನ ಈಜಿಪ್ಟ್ ಅಲ್ಲಿರೋ ಪಿರಮಿಡ್ ತರಾನೇ ಸಾವಿರಾರು ವರ್ಷಗಳ ಹಿಂದೆ ಈ ಒಂದು ಮೌಂಟ್ ಕೈಲಾಸವನ್ನ ಮಾಡಿದ್ದಾರೆ ಅಂತಾನೂ ಹೇಳ್ತಾರೆ. ಮತ್ತೆ ಅಡ್ವಾನ್ಸ್ ಸಿವಿಲೈಸೇಷನ್ ಗ್ರೂಪ್ ಅಂದ್ರೆ ಏಲಿಯನ್ಸ್ ಕೂಡ ಆಗಿರ್ಬೋದು. ಮತ್ತೆ ಕೈಲಾಸ ಪರ್ವತದ ಹತ್ರ ವಾಸವಾಗಿರೋರು ಕೆಲವರು ಹೇಳೋದೇನು ಅಂತ ಹೇಳಿದ್ರೆ, ಪರ್ವತದ ಮೇಲೆ ಆಗಾಗ ಬೆಳಕುಗಳು ಕಂಡು ಬರುತ್ತೆ ಅಂತ. ಇದಕ್ಕೂ ಎರಡು ಎಕ್ಸ್ಪ್ಲನೇಷನ್ ಇದೆ. ಮೊದಲನೇದು ಇದನ್ನ UFO lights ಅಂತ ಹೇಳ್ತಾರೆ, ಅಂದ್ರೆ ಏಲಿಯನ್ಸ್ ಆಗಾಗ ಬಂದು ಹೋಗ್ತಾ ಇರ್ತಾರೆ ಅಂತ. ಮತ್ತೆ ಎರಡನೇ ಎಕ್ಸ್ಪ್ಲನೇಷನ್, ನಮ್ಮ ಹಿಂದೂ ಗ್ರಂಥಗಳ ಪ್ರಕಾರ ಆಲ್ಮೋಸ್ಟ್ ಈ ಬೆಳಕು ಕಂಡು ಬರೋದು ಬೆಳಗಿನ ಜಾವ, ಅಂದ್ರೆ ಬ್ರಹ್ಮ ಮುಹೂರ್ತದಲ್ಲಿ, ಅಂದ್ರೆ ಬೆಳಗಿನ ಜಾವ 3 ಗಂಟೆಯಿಂದ 5 ಗಂಟೆ ಒಳಗೆ. ಇದನ್ನ ಸನಾತನ ಧರ್ಮದಲ್ಲಿ one of the purest time ಅಂತ ಹೇಳ್ತಾರೆ. ಮತ್ತೆ ಈ ಟೈಮಲ್ಲೇನೆ ದೇವಾನ್ ದೇವತೆಗಳು ಪರ್ವತದ ಮೇಲೆ ಬರ್ತಾರೆ, ಇದು ಅವರ ದಿವ್ಯ ಜ್ಯೋತಿ ಅಂತಾನೂ ಕೂಡ ಹೇಳ್ತಾರೆ. ಬೆಳಕನ್ನ ಹೊರತುಪಡಿಸಿದ್ರೆ ಈ ಪರ್ವತದ ಹತ್ರ ಆಗಾಗ ಡಮರುವಿನ ಶಬ್ದ ಕೇಳ್ಬರತ್ತೆ ಅಂತ ಹೇಳ್ತಾರೆ. ಮತ್ತೆ ಡಮರುವಿನ ಶಬ್ದದ ಜೊತೆಗೇನೆ ಓಂಕಾರದ ಶಬ್ದವೂ ಕೂಡ ಕೇಳ್ಬರತ್ತೆ ಅಂತ ಹೇಳ್ತಾರೆ. ಮತ್ತೆ ಓಂಕಾರದ ಶಬ್ದ ಯಾವ ರೀತಿ ಕೇಳ್ಬರತ್ತಲ್ಲಿ ಅಂತ ಹೇಳಿದ್ರೆ, ಯಾರೋ ತುಂಬಾ ಆಳವಾದ ಧ್ಯಾನದಲ್ಲಿ ಅಲ್ಲಿ ಕೂತಿದ್ದಾರೆ ಅಂತ ಅನ್ಸತ್ತಂತೆ. ವಿಜ್ಞಾನಿಗಳು ಪರ್ವತದ ಅಕ್ಕಪಕ್ಕದಲ್ಲಿ ರಿಸರ್ಚ್ ಮಾಡಿದಾಗ ಈ ಒಂದು ಪರ್ವತದಲ್ಲಿ ಅಪಾರವಾದ ಎನರ್ಜಿ ತುಂಬಿದೆ ಅಂತ ಹೇಳ್ತಾರೆ. ಮತ್ತೆ ಈ ಎನರ್ಜಿ ನ್ಯೂಕ್ಲಿಯರ್ ಎನರ್ಜಿ ಅಷ್ಟೇ ಪವರ್ಫುಲ್ ಅಂತಾನು ಹೇಳ್ತಾರೆ. ಕನೆಕ್ಟ್ ಮಾಡಿ ನೋಡಿ, ಡಮರುವಿನ ಕೋಪದ ಧ್ವನಿ ಇಡೀ ಜಗತ್ತನ್ನೇ ಅಂತ್ಯ ಮಾಡೋ ಶಕ್ತಿ ಹೊಂದಿದೆ. ಮತ್ತೆ ಇನ್ನೊಂದ್ ಕಡೆ ಪರ್ವತದ ನ್ಯೂಕ್ಲಿಯರ್ ಪವರ್ ಎನರ್ಜಿ ಜಗತ್ತನ್ನ ನಾಶ ಮಾಡೋದಿಕ್ಕೆ ತುಂಬಾ ಟೈಮ್ ಏನ್ ತಗೊಳಲ್ಲ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಆ ಪರ್ವತದಲ್ಲಿ ಒಂದು ಅಪಾರವಾದ ಶಕ್ತಿ ಇದೆ, ಮತ್ತೆ ಪರ್ವತದ ಮೇಲೂ ಕೂಡ ಒಂದು ಅಪಾರವಾದ ಶಕ್ತಿ ಇದೆ. ಅಥವಾ ನಮ್ಮ ಗ್ರಂಥಗಳು ಹೇಳೋ ಪ್ರಕಾರ ಆ ಪರ್ವತ ಶಿವನಿಗೆ ಸ್ವಂತ. ಮತ್ತೆ ಈ ಪರ್ವತವನ್ನ ಹತ್ತದೇ ಇರೋದಕ್ಕೆ ಇನ್ನೊಂದು ರೀಸನ್ ಕೂಡ ಇದೆ. ಈ ಪರ್ವತ ಆಗಾಗ ಅದ್ರ ಡೈರೆಕ್ಷನ್ಸ್ ನ ಚೇಂಜ್ ಮಾಡ್ತಾ ಇರತ್ತೆ. ಡೈರೆಕ್ಷನ್ಸ್ ಚೇಂಜ್ ಆಗ್ತಾ ಇದೆ ಅಂದ್ರೆ ರೊಟೇಟ್ ಆಗ್ತಾ ಇದೆ ಅಂತಲ್ಲ, ನೀವು ನಡೀತಾ ಇರೋ ದಾರಿ ಆಟೋಮೆಟಿಕ್ ಆಗಿ ನಿಮ್ಗೆ ಕನ್ಫ್ಯೂಸ್ ಆಗಕ್ ಶುರು ಆಗತ್ತೆ. ಕೆಲವು ಸಿದ್ಧಿ ಪುರುಷರು ಮತ್ತೆ ಋಷಿ ಮುನಿಯರು ಹೇಳೋ ಪ್ರಕಾರ ಖುದ್ದು ಮಹಾದೇವ ಈ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಪರ್ವತದ ಪವಿತ್ರತೆಯನ್ನ ಮೇಂಟೈನ್ ಮಾಡೋದಕ್ಕೆ. ಯುಧಿಷ್ಠಿರ ಮತ್ತೆ ಮಿಲಾರೀಪ ತರ ಒಳ್ಳೆ ಕರ್ಮಗಳು ಮಾಡಿರೋರು ಮಾತ್ರ ಈ ಪರ್ವತವನ್ನ ಹತ್ತೋಕ್ ಸಾಧ್ಯ. ಅಗೋರಿ the untold story ಎಂಬ ಪುಸ್ತಕದ ಬರಹಗಾರರು ಹೇಳೋ ಪ್ರಕಾರ ಈ ಪರ್ವತದಲ್ಲಿ 8ರಿಂದ 9 ಅಡಿ ಮನುಷ್ಯರು ಆಗಾಗ ಕಂಡು ಬರ್ತಾರೆ ಅಂತ. ಮತ್ತೆ ಅವ್ರು ಹೇಳೋ ಪ್ರಕಾರ ಈ ವ್ಯಕ್ತಿಗಳು ಯಾರ್ ಕಣ್ಣು ಕಂಡು ಬರ್ತಾರೆ ಅಂದ್ರೆ ಯಾರ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗಿರತ್ತೋ ಅವ್ರು ಮಾತ್ರ ನೋಡಕ್ ಸಾಧ್ಯ ಅಂತ. ಇಲ್ಲಿರೋ ಏಲಿಯನ್ಸ್, ಬೆಳಕು, ದೇವ್ರು, 8 ಅಡಿ 9 ಅಡಿ ಮನುಷ್ಯರು ಎಲ್ಲದನ್ನು ರಿಲೇಟ್ ಮಾಡಿದ್ರೆ ಒಂದು ಥಿಯರಿ ಹೇಳೋದೇನು ಅಂದ್ರೆ ಎಲ್ಲಾ ವಿಭಿನ್ನ ಆಯಾಮಗಳು ಅಥವಾ ಡೈಮೆನ್ಷನ್ಸ್ ಒಟ್ಟಾಗಿ ಈ ಪರ್ವತದಲ್ಲಿ ಸೇರತ್ತೆ ಅಂತ. ಈ ಡೈಮೆನ್ಷನ್ಸ್ ಮತ್ತೆ ಆಯಾಮಗಳಿಂದ ನಾವು ಯಾವ ಲೋಕಕ್ಕೆ ಬೇಕಾದ್ರೂ ಹೋಗ್ಬೋದು. ಹರ ಹರ ಮಹಾದೇವ್. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ನ ಮಾಡಿ. Stay tune.